ವಿ ಸಿದ್ದರಾಮಣ್ಣನವರು ಲಿಂಗೈಕ್ಯಾಗಿದ್ದಾರೆ ಇವತ್ತ. ಅವರು ದಾವಣಗೆರೆಯಲ್ಲಿ ಮೊನ್ನೆ ಮೊನ್ನಿನವರೆಗೆ ಅನುಭವ ಮಂಟಪದಲ್ಲಿನೇ ಇದ್ದರು. ಒಂದು 3-4 ತಿಂಗಳು ಅವರು ಇಲ್ಲಿ ಅನುಭವ ಮಂಟಪದಿಂದ ಹೋಗಿ ತಮ್ಮ ಮತ್ತಿಹಳ್ಳಿಗೆ ಹೋಗಿದ್ರು. ಅವರು ಮತ್ತಿಹಳ್ಳಿಯಲ್ಲಿ ಲಿಂಗೈಕ್ಯಾಗಿದ್ದಾರೆ. ಅದಕ್ಕೆ ಒಂದೆರಡು ನಿಮಿಷ ತಾವೆಲ್ಲ ಎದ್ದು ನಿಂತು ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ನಮ್ಮ ವಿಶ್ವನಾಥಪ್ಪ ಬಿರಾದಾರ್ ಅವರು ಬಂದು ಅವ್ರ ಭಾವಚಿತ್ರಕ್ಕೆ ಮಾಲೆಯನ್ನು ಹಾಕಿ, ನೀವೆಲ್ಲ ಕೂಡ್ರಿ, ಆ ಮಾಲೆ ಹಾಕಿ. ನಮ್ಮ ಸಿದ್ದರಾಮಣ್ಣ ಶರಣರು ಇಡೀ ಬದುಕನ್ನು ಬಸವ ತತ್ವಕ್ಕಾಗಿ ಮುಡಿಪಾಗಿಟ್ಟು ಜೀವನದಿದ್ದಕ್ಕೂ ಅವ್ರು ಯಾವುದೇ ಗೋಜು ಹಚ್ಕೊಳ್ಳಾರ್ದೇ ಕೇವಲ ಬಸವತತ್ವ ಪ್ರಸಾರ, ಪ್ರಚಾರ, ಅನುಷ್ಠಾನ ಏಕೈಕ ಗುರಿಯಾಗಿರಿಸಿಕೊಂಡ ಆ ಮಹಾನುಭಾವರು.
ಅವರು 100 ವರ್ಷ ಮೇಲಾಗಿತ್ತು ಅವರಿಗೂ. ಶತಾಯುಷಿಯಾಗಿ ಮತ್ತೆ ಮೇಲೆ 3 ವರ್ಷ 4 ವರ್ಷ ಏನೋ ಆಗಿತ್ತು. ಆ ತುಂಬ ಜೀವನ ಸಾಗಿಸಿ ಅವರು ಇವತ್ತು ನಮ್ಮಿಂದ ಅಗಲಿ ಹೋಗಿದ್ದಾರೆ. ಅವರು ನಾಟಕ ಮತ್ತು ಸಾಹಿತ್ಯ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಅನೇಕ ನಾಟಕಗಳನ್ನು ಅವ್ರು ಸ್ವತಃ ಕಲಿಸಿದ್ದಾರೆ, ಬರೆದಿದ್ದಾರೆ, ನಮಗೆಲ್ಲ ಕಲಿಸಿದ್ದಾರೆ. ಅಂಥವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾವು ನಡೆದಿದ್ದೀವಿ. ಯಾರಾದರೂ ಅವರಿಗೆ ಅವ್ರ ಮೇಲೆ ಭಕ್ತಿ ಶ್ರದ್ಧೆ ಇರೋರು ಬಂದ್ರೆ ಅವರಿಗೊಂದು ಬಸ್ಸನ್ನು ಮಾಡಿದ್ದೀವಿ. ಯಾರಿಗೂ ನಾವು ಒತ್ತಾಯ ಮಾಡಲ್ಲ, ತಮ್ಮ ಇಚ್ಛೆ ಇದ್ದವರು ಬರ್ಬೋದು. ಮತ್ತಿಹಳ್ಳಿಗೆ ಅಂತ ಬಳ್ಳಾರಿ ಜಿಲ್ಲಾ ಬರ್ತದೆ. ಅದಕ್ಕೆ ಯಾರ ಅಪೇಕ್ಷೆ ಇದ್ದವರು ಬರೋರು ರಾತ್ರಿ 8 ಗಂಟೆಗೆ ರೆಡಿಯಾಗಿ ಬರಬೇಕು ನೀವು. ಬೆಳಗ್ಗೆ ಇಳಕಲ್ ಮಠಕ್ಕೆ ಹೋಗಿ ಅಲ್ಲಿ ಸ್ನಾನ ಪೂಜಾ ಪ್ರಸಾದ ಮಾಡಿಕೊಂಡು ಉಪಹಾರ ಮಾಡಿಕೊಂಡು ಅಲ್ಲಿಂದ ಮತ್ತೆ 4 ತಾಸು ದಾರಿ ಅದ. ಅದಕ್ಕೆ 4-5 ತಾಸು ಅದ. ಅಲ್ಲಿಂದ ಇಳಕಲ್ದಿಂದ ಒಂದು 5 ತಾಸು, ಇಲ್ಲಿಂದ ಇಳಕಲ್ ಒಂದು 5 ತಾಸು, ಈಗ 10 ತಾಸಿನ ಪ್ರವಾಸ ಅದ. ಅದಕ್ಕೆ ಅವರ ಮೇಲೆ ಅನೇಕರು ಕೆಲವರು ಭಕ್ತಿ ಶ್ರದ್ಧೆ ಇದ್ದವರು ಅಲ್ಲಲ್ಲಲ್ಲೇ ಅದಾರ. ಅವ್ರು ಯಾರು ಬೇಕಾದವರು ಬಂದ್ರೆ ನಮ್ಮ ಇಲ್ಲೇ ಆಶ್ರಮಕ್ಕೆ ಬಸ್ ಬಂದು ನಿಂದಿರ್ತದೆ 8 ಗಂಟೆಗೆ, ಅದ್ರಲ್ಲಿ ರೆಡಿಯಾಗಿ ಬರಬೇಕು. ನಾವು ರಾತ್ರಿ ಪ್ರವಚನ ಆದಮೇಲೆ ಬಿಡ್ತೀವಿ, ಇಲ್ಲಂದ್ರೆ ಮಸ್ಕಿನಾಗ 3 ಗಂಟೆಕರ ನಾವಿಲ್ಲಿಂದ ಬಿಡ್ತೀವಿ. ಮತ್ತೊಂದು ದಿವಸ ಅವ್ರ ಬದುಕು ಬರಹ ಜೀವನ ಮೇಲೆ ಮತ್ತೊಂದು ಕಾರ್ಯಕ್ರಮ ನಾವು ಇಡ್ತೀವಿ. ಆ ಸಮಯದಲ್ಲಿ ಅವ್ರದ್ದೇ ಆದಂಥ ಪ್ರತ್ಯೇಕ ಕಾರ್ಯಕ್ರಮ ಇಟ್ಟು ಚಿಂತನ್ ಮಂಥನ್ ಮಾಡೋಣ. ಇಲ್ಲಿಯವರೆಗೆ ತಾವೆಲ್ಲ ಅಲ್ಲಮ.